ಬೆಳಗಾವಿಯಲ್ಲಿ ಗಂಡನಿಗೆ ಕೈ ಕೊಟ್ಟು ಪತ್ನಿ ಪರಾರಿಯಾಗಿರುವಂತಹ ಘಟನೆ ನಡೆದಿದೆ. ಈಕೆ ಸುಮ್ಮನೆ ಹೋಗ್ಲಿಲ್ಲ. ಹೋಗುವಾಗ ಮನೆಯಲ್ಲಿದ್ದ ಗ್ಯಾಸ್ ಸ್ಟೋವ್ ಐದು ಲಕ್ಷ ರೂಪಾಯಿ, ಹಾಗೇನೆ ಕಾರು, ಒಂದು ಗುಂಟೆ ಜಮೀನಿನ ದಾಖಲೆ ಎಲ್ಲವನ್ನ ತಗೊಂಡು ಪರಾರಿಯಾಗಿರೋದು. ಈಗ ಗಂಡ ಕಂಪ್ಲೇಂಟ್ ಅನ್ನ ಕೊಟ್ಟಿರೋದು ಹೆಂಡತಿ ವಾಪಸ್ ಬರಬೇಕು ಅಂತ ಅಲ್ಲ ಅನ್ಸುತ್ತೆ, ಬದಲಾಗಿ ಹೆಂಡತಿ ತೆಗೆದುಕೊಂಡು ಹೋಗಿರುವ ಈ ಎಲ್ಲಾ ವಸ್ತುಗಳನ್ನ ನನಗೆ ವಾಪಸ್ ಕೊಡಿಸಿ ಅಂತ. ಐದು ಲಕ್ಷ ರೂಪಾಯಿ, ಒಂದು ಕಾರು, ಹಾಗೇನೆ ಗ್ಯಾಸು, ಸ್ಟೋವು, ಅರವತ್ತು ಗ್ರಾಮ್ ಚಿನ್ನ, ಇದೆಲ್ಲವೂ ಬೇಕು ಅಂತ ಹೇಳ್ತಿದ್ದಾರೆ. ಮಾಸಾಬಿ ಈ ರೀತಿ ಎಸ್ಕೇಪ್ ಆಗಿರುವಂತಹ ಮಹಿಳೆ, ನ್ಯಾಯಕ್ಕಾಗಿ ಪೊಲೀಸ್ ಮೊರೆ ಹೋದ ಪತಿ ಆಸಿಫ್. ಮಾರಿಹಾಳ ಠಾಣೆಯಲ್ಲಿ ಜನವರಿ ಎರಡನೇ ತಾರೀಕು ನಾಪತ್ತೆ ಕೇಸ್ ದಾಖಲಾಗಿದೆ. ಖಾನಾಪುರ ತಾಲೂಕಿನ ನಂದಗಡದ ನಿವಾಸಿ ಈ ಆಸಿಫ್, ಪತ್ನಿಯ ಗ್ರಾಮ ಮಾರಿಹಾಳದಲ್ಲಿ ಆಸಿಫ್ ವಾಸ ಇದ್ದ. ಇದೇ ಮಾರಿಹಾಳ ಠಾಣೆಯಲ್ಲಿ ನಾಪತ್ತೆ ಕೇಸ್ ದಾಖಲಾಗಿದೆ.
ಆಕಿ ಹೋಗೋದ್ ಮುಂದೆ ನನ್ನ ಮನ್ಯಾಗಿನ ಜೋಡ್ನಿ ಸಾಮಾನ, ಸಿಲಿಂಡರ್, ಗ್ಯಾಸ ಇದೆಲ್ಲ ಒಯ್ದಾಳ್ರಿ. ಮತ್ ಬಟ್ ನನ್ನ ಮನ್ಯಾಗಿನ್ರಿ ನನ್ನ ಜೀವನದ ಸಂಬಂಧ, ನನ್ನ ಬಾಳೆ ಸಂಬಂಧನ ಐದ್ ಲಕ್ಷ ರೂಪಾಯಿ ಇಟ್ಟೇನ್ರಿ ಕ್ಯಾಶ್ ಮನ್ಯಾಗ, ಅದ್ನು ತೊಗೊಂಡ್ ಹೋಗ್ಯಾಳ್ರಿ. ಆರ್ ತೊಲಿ ಆರೂವರೆ ತೊಲಿ ಬಂಗಾರ ಐತ್ರಿ ನನ್ನ ಮನ್ಯಾಗ ರೀ, ಅದ್ನು ತೊಗೊಂಡ್ ಹೋಗ್ಯಾಳ್ರಿ. ಮತ್ತ ನಂದಗಡ ನಂದಗಡ ನನ್ನ ಪ್ರಾಪರ್ ಊರ್ರಿ. ಆ ನಂದಗಡ್ನ್ಯಾಗ ಒಂದ್ ಜಾಗ ತೊಗೊಂಡೇನ್ರಿ ನಾ, ಒಂದ್ ಗುಂಟೆ ಜಾಗ ಐತ್ರಿ ನಂದಲ್ಲಿ. ಆ ಜಾಗ ಆಕಿನ ಹೆಸರ್ಲೇನ ಐತ್ರಿ. ಯಾಕಂದ್ರ ನಾ ಡ್ರೈವರ್ ಕೆಲಸ ಮಾಡ್ತೇನ್ರಿ ಸರ್, ಗಾಡಿ ಮೇಲೆ ಹೋಗ್ತೇನ್ರಿ. ನನ್ ಭರೋಸೆ ಇರಂಗಿಲ್ಲ ಅನ್ ಕೆಲಸ ಆಕಿ ಬಟ್ ಹುಡುಗರು ಇರ್ತಾವ ಕೆಲಸ ನಾ ಆ ಲೆಕ್ಕದ್ಲೆ ಆಕಿನ ಮ್ಯಾ ಆಕಿನ ಹೆಸರ ಮೇಲೆ ಇಟ್ಟೀನ್ರಿ ಸರ್ ಎಲ್ಲ. ಒಂದ್ ಜಾಗ ಆಕಿನ ಹೆಸರ ಮೇಲೆ ಐತ್ರಿ. ಇಲ್ಲಿ ಬಾಳೆಕುಂದ್ರಿಗೆ ಬಿ ಕೆ ಬಾಳೆಕುಂದ್ರಿಗೆ ಒಂದ್ ಜಾಗ ತೊಗೊಂಡೇನ್ರಿ, ಅದು ಆಕಿನ ಹೆಸರ ಮೇಲೇನ ಐತ್ರಿ ಸರ್. ಆಕಿ ಹೋಗೋದ್ ಮುಂದೆ ನನ್ನ ಮನ್ಯಾಗಿನ ಜೋಡ್ನಿ ಸಾಮಾನ, ಸಿಲಿಂಡರ್, ಗ್ಯಾಸ ಇದೆಲ್ಲ ಒಯ್ದಾಳ್ರಿ. ಮತ್ ಬಟ್ ನನ್ನ ಮನ್ಯಾಗಿನ್ರಿ ನನ್ನ ಜೀವನದ.
ಬೆಳಗಾವಿಯಲ್ಲಿ ಗಂಡನಿಗೆ ಕೈ ಕೊಟ್ಟು ಪತ್ನಿ ಪರಾರಿಯಾಗಿರುವಂತಹ ಘಟನೆ ನಡೆದಿದೆ. ಈಕೆ ಸುಮ್ಮನೆ ಹೋಗ್ಲಿಲ್ಲ. ಹೋಗುವಾಗ ಮನೆಯಲ್ಲಿದ್ದ ಗ್ಯಾಸ್ ಸ್ಟೋವ್ ಐದು ಲಕ್ಷ ರೂಪಾಯಿ, ಹಾಗೇನೆ ಕಾರು, ಒಂದು ಗುಂಟೆ ಜಮೀನಿನ ದಾಖಲೆ ಎಲ್ಲವನ್ನ ತಗೊಂಡು ಪರಾರಿಯಾಗಿರೋದು. ಈಗ ಗಂಡ ಕಂಪ್ಲೇಂಟ್ ಅನ್ನ ಕೊಟ್ಟಿರೋದು ಹೆಂಡತಿ ವಾಪಸ್ ಬರಬೇಕು ಅಂತ ಅಲ್ಲ ಅನ್ಸುತ್ತೆ, ಬದಲಾಗಿ ಹೆಂಡತಿ ತೆಗೆದುಕೊಂಡು ಹೋಗಿರುವ ಈ ಎಲ್ಲಾ ವಸ್ತುಗಳನ್ನ ನನಗೆ ವಾಪಸ್ ಕೊಡಿಸಿ ಅಂತ. ಐದು ಲಕ್ಷ ರೂಪಾಯಿ, ಒಂದು ಕಾರು, ಹಾಗೇನೆ ಗ್ಯಾಸು, ಸ್ಟೋವು, ಅರವತ್ತು ಗ್ರಾಮ್ ಚಿನ್ನ, ಇದೆಲ್ಲವೂ ಬೇಕು ಅಂತ ಹೇಳ್ತಿದ್ದಾರೆ. ಮಾಸಾಬಿ ಈ ರೀತಿ ಎಸ್ಕೇಪ್ ಆಗಿರುವಂತಹ ಮಹಿಳೆ, ನ್ಯಾಯಕ್ಕಾಗಿ ಪೊಲೀಸ್ ಮೊರೆ ಹೋದ ಪತಿ ಆಸಿಫ್. ಮಾರಿಹಾಳ ಠಾಣೆಯಲ್ಲಿ ಜನವರಿ ಎರಡನೇ ತಾರೀಕು ನಾಪತ್ತೆ ಕೇಸ್ ದಾಖಲಾಗಿದೆ. ಖಾನಾಪುರ ತಾಲೂಕಿನ ನಂದಗಡದ ನಿವಾಸಿ ಈ ಆಸಿಫ್, ಪತ್ನಿಯ ಗ್ರಾಮ ಮಾರಿಹಾಳದಲ್ಲಿ ಆಸಿಫ್ ವಾಸ ಇದ್ದ. ಇದೇ ಮಾರಿಹಾಳ ಠಾಣೆಯಲ್ಲಿ ನಾಪತ್ತೆ ಕೇಸ್ ದಾಖಲಾಗಿದೆ.
ಆಕಿ ಹೋಗೋದ್ ಮುಂದೆ ನನ್ನ ಮನ್ಯಾಗಿನ ಜೋಡ್ನಿ ಸಾಮಾನ, ಸಿಲಿಂಡರ್, ಗ್ಯಾಸ ಇದೆಲ್ಲ ಒಯ್ದಾಳ್ರಿ. ಮತ್ತು ಬಟ್ ನನ್ನ ಮನ್ಯಾಗಿಂದ್ರಿ ನನ್ನ ಜೀವನದ ಸಂಬಂಧ, ನನ್ನ ಬಾಳೆ ಸಂಬಂಧನ ಐದು ಲಕ್ಷ ರೂಪಾಯಿ ಇಟ್ಟೇನ್ರಿ ಕ್ಯಾಶ್ ಮನ್ಯಾಗ, ಅದನ್ನೂ ತೊಗೊಂಡು ಹೋಗ್ಯಾಳ್ರಿ. ಆರು ತೊಲಿ ಆರೂವರೆ ತೊಲಿ ಬಂಗಾರ ಐತ್ರಿ ನನ್ನ ಮನ್ಯಾಗ ರೀ, ಅದನ್ನೂ ತೊಗೊಂಡು ಹೋಗ್ಯಾಳ್ರಿ. ಮತ್ತು ನಂದಗಡ ನಂದಗಡ ನನ್ನ ಪ್ರಾಪರ್ ಊರ್ರಿ. ಆ ನಂದಗಡ್ನ್ಯಾಗ ಒಂದು ಜಾಗ ತೊಗೊಂಡೇನ್ರಿ ನಾ, ಒಂದು ಗುಂಟೆ ಜಾಗ ಐತ್ರಿ ನಂದಲ್ಲಿ. ಆ ಜಾಗ ಆಕಿನ ಹೆಸರ್ಲೇನ ಐತ್ರಿ. ಯಾಕಂದ್ರೆ ನಾ ಡ್ರೈವರ್ ಕೆಲಸ ಮಾಡ್ತೇನೆ ರೀ ಸರ್, ಗಾಡಿ ಮೇಲೆ ಹೋಗ್ತೇನೆ ರೀ. ನನ್ ಭರೋಸೆ ಇರಂಗಿಲ್ಲ ಅನ್ ಕೆಲಸ ಆಕಿ ಬಟ್ ಹುಡುಗರು ಇರ್ತಾವ ಕೆಲಸ ನಾ ಆ ಲೆಕ್ಕದ್ಲೆ ಆಕಿನ ಮ್ಯಾ ಆಕಿನ ಹೆಸರ ಮೇಲೆ ಇಟ್ಟೀನಿ ರೀ ಸರ್ ಎಲ್ಲ. ಒಂದು ಜಾಗ ಆಕಿನ ಹೆಸರ ಮೇಲೆ ಐತ್ರಿ. ಇಲ್ಲಿ ಬಾಳೆಕುಂದ್ರಿಗೆ ಬಿ ಕೆ ಬಾಳೆಕುಂದ್ರಿಗೆ ಒಂದು ಜಾಗ ತೊಗೊಂಡೀನಿ ರೀ, ಅದು ಆಕಿನ ಹೆಸರ ಮೇಲೇನ ಐತ್ರಿ ಸರ್. ಆಕಿ ಹೋಗೋದ್ ಮುಂದೆ ನನ್ನ ಮನ್ಯಾಗಿನ ಜೋಡ್ನಿ ಸಾಮಾನ, ಸಿಲಿಂಡರ್, ಗ್ಯಾಸ ಇದೆಲ್ಲ ಒಯ್ದಾಳ್ರಿ. ಮತ್ತು ಬಟ್ ನನ್ನ ಮನ್ಯಾಗಿಂದ್ರಿ ನನ್ನ ಜೀವನ.
ಬೆಳಗಾವಿಯಲ್ಲಿ ಗಂಡನಿಗೆ ಕೈ ಕೊಟ್ಟು ಪತ್ನಿ ಪರಾರಿಯಾಗಿರುವಂತಹ ಘಟನೆ ನಡೆದಿದೆ. ಈಕೆ ಸುಮ್ಮನೆ ಹೋಗ್ಲಿಲ್ಲ. ಹೋಗುವಾಗ ಮನೆಯಲ್ಲಿದ್ದ ಗ್ಯಾಸ್ ಸ್ಟೋವ್, ಐದು ಲಕ್ಷ ರೂಪಾಯಿ, ಹಾಗೇನೆ ಕಾರು, ಒಂದು ಗುಂಟೆ ಜಮೀನಿನ ದಾಖಲೆ ಎಲ್ಲವನ್ನ ತಗೊಂಡು ಪರಾರಿಯಾಗಿರೋದು. ಈಗ ಗಂಡ ಕಂಪ್ಲೇಂಟ್ ಅನ್ನ ಕೊಟ್ಟಿರೋದು ಹೆಂಡತಿ ವಾಪಸ್ ಬರಬೇಕು ಅಂತ ಅಲ್ಲ ಅನ್ಸುತ್ತೆ, ಬದಲಾಗಿ ಹೆಂಡತಿ ತೆಗೆದುಕೊಂಡು ಹೋಗಿರುವ ಈ ಎಲ್ಲಾ ವಸ್ತುಗಳನ್ನ ನನಗೆ ವಾಪಸ್ ಕೊಡಿಸಿ ಅಂತ. ಐದು ಲಕ್ಷ ರೂಪಾಯಿ, ಒಂದು ಕಾರು, ಹಾಗೇನೆ ಗ್ಯಾಸು, ಸ್ಟೋವು, ಅರವತ್ತು ಗ್ರಾಮ್ ಚಿನ್ನ, ಇದೆಲ್ಲವೂ ಬೇಕು ಅಂತ ಹೇಳ್ತಿದ್ದಾರೆ. ಮಾಸಾಬಿ ಈ ರೀತಿ ಎಸ್ಕೇಪ್ ಆಗಿರುವಂತಹ ಮಹಿಳೆ, ನ್ಯಾಯಕ್ಕಾಗಿ ಪೊಲೀಸ್ ಮೊರೆ ಹೋದ ಪತಿ ಆಸಿಫ್. ಮಾರಿಹಾಳ ಠಾಣೆಯಲ್ಲಿ ಜನವರಿ ಎರಡನೇ ತಾರೀಕು ನಾಪತ್ತೆ ಕೇಸ್ ದಾಖಲಾಗಿದೆ. ಖಾನಾಪುರ ತಾಲೂಕಿನ ನಂದಗಡದ ನಿವಾಸಿ ಆಸಿಫ್, ಪತ್ನಿಯ ಗ್ರಾಮ ಮಾರಿಹಾಳದಲ್ಲಿ ಆಸಿಫ್ ವಾಸ ಇದ್ದ. ಇದೇ ಮಾರಿಹಾಳ ಠಾಣೆಯಲ್ಲಿ ನಾಪತ್ತೆ ಕೇಸ್ ದಾಖಲಾಗಿದೆ.
ಆಕಿ ಹೋಗೋದ್ ಮುಂದೆ ನನ್ನ ಮನ್ಯಾಗಿನ ಜೋಡ್ನಿ ಸಾಮಾನ, ಸಿಲಿಂಡರ್, ಗ್ಯಾಸ ಇದೆಲ್ಲ ಒಯ್ದಾಳ್ರಿ. ಮತ್ತು ಬಟ್ ನನ್ನ ಮನ್ಯಾಗಿಂದ್ರಿ ನನ್ನ ಜೀವನದ ಸಂಬಂಧ, ನನ್ನ ಬಾಳೆ ಸಂಬಂಧನ ಐದು ಲಕ್ಷ ರೂಪಾಯಿ ಇಟ್ಟೇನ್ರಿ ಕ್ಯಾಶ್ ಮನ್ಯಾಗ, ಅದನ್ನೂ ತೊಗೊಂಡು ಹೋಗ್ಯಾಳ್ರಿ. ಆರು ತೊಲಿ ಆರೂವರೆ ತೊಲಿ ಬಂಗಾರ ಐತ್ರಿ ನನ್ನ ಮನ್ಯಾಗ ರೀ, ಅದನ್ನೂ ತೊಗೊಂಡು ಹೋಗ್ಯಾಳ್ರಿ. ಮತ್ತು ನಂದಗಡ ನಂದಗಡ ನನ್ನ ಪ್ರಾಪರ್ ಊರ್ರಿ. ಆ ನಂದಗಡ್ನ್ಯಾಗ ಒಂದು ಜಾಗ ತೊಗೊಂಡೇನ್ರಿ ನಾ, ಒಂದು ಗುಂಟೆ ಜಾಗ ಐತ್ರಿ ನಂದಲ್ಲಿ. ಆ ಜಾಗ ಆಕಿನ ಹೆಸರ್ಲೇನ ಐತ್ರಿ. ಯಾಕಂದ್ರೆ ನಾ ಡ್ರೈವರ್ ಕೆಲಸ ಮಾಡ್ತೇನೆ ರೀ ಸರ್, ಗಾಡಿ ಮೇಲೆ ಹೋಗ್ತೇನೆ ರೀ. ನನ್ ಭರೋಸೆ ಇರಂಗಿಲ್ಲ ಅನ್ ಕೆಲಸ ಆಕಿ ಬಟ್ ಹುಡುಗರು ಇರ್ತಾವ ಕೆಲಸ ನಾ ಆ ಲೆಕ್ಕದ್ಲೆ ಆಕಿನ ಮ್ಯಾ ಆಕಿನ ಹೆಸರ ಮೇಲೆ ಇಟ್ಟೀನಿ ರೀ ಸರ್ ಎಲ್ಲ. ಒಂದು ಜಾಗ ಆಕಿನ ಹೆಸರ ಮೇಲೆ ಐತ್ರಿ. ಇಲ್ಲಿ ಬಾಳೆಕುಂದ್ರಿಗೆ ಬಿ ಕೆ ಬಾಳೆಕುಂದ್ರಿಗೆ ಒಂದು ಜಾಗ ತೊಗೊಂಡೀನಿ ರೀ, ಅದು ಆಕಿನ ಹೆಸರ ಮೇಲೇನ ಐತ್ರಿ ಸರ್. ಆಕಿ ಹೋಗೋದ್ ಮುಂದೆ ನನ್ನ ಮನ್ಯಾಗಿನ ಜೋಡ್ನಿ ಸಾಮಾನ, ಸಿಲಿಂಡರ್, ಗ್ಯಾಸ ಇದೆಲ್ಲ ಒಯ್ದಾಳ್ರಿ. ಮತ್ತು ಬಟ್ ನನ್ನ ಮನ್ಯಾಗಿಂದ್ರಿ ನನ್ನ ಜೀವನ.
ನಮಸ್ಕಾರ, ಕರ್ನಾಟಕ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಜಯಪ್ರಕಾಶ್ ಶೆಟ್ಟಿ. ಇಡೀ ಕರುನಾಡು ಇವತ್ತು ರೆಬೆಲ್ ಆಗಿ ನಿಂತಿದೆ. ಈ ಹಗರಣಗಳನ್ನು ಸದನದಲ್ಲಿ ಪ್ರಸ್ತಾಪ ಮಾಡಲು ಕೂಡ ಕಾಂಗ್ರೆಸ್ ಹಿಂದೇಟು ಹಾಕಿದ್ಯೇಕೆ? ನಿಮ್ಗೆ ಸಂಬಳ ಅದಕ್ಕೆ, ನಿಮಗೆ ವಾಹನ ಅದಕ್ಕೆ, ನಿಮಗೆ ವೆಪನ್ ಅದಕ್ಕೆ, ನೀವು ಅದನ್ನು ಸರಿ ಇಡಬೇಕಾಗಿತ್ತು. ನೀವು ವಿದ್ಯುತ್ ಬರ ಇದೆ ಅಂತ ಹೇಳ್ತಾ ಇದ್ದೀರಿ, ಎಲ್ಲಿ ಬರ ಇದೆ ನೀವು ಹೇಳಬೇಕು. ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ್ ಅದು ಎಂದೆಂದಿಗೂ ನಮ್ಮದು. ನಲವತ್ತು ಮೆಷಿನ್ಗಳು ತಂದಿತ್ತು ನೋಟ್ ಎಣಿಸುವುದಕ್ಕೆ, ಅದೇ ಹಾಳಾಯಿತು. ಮತ್ತು ಮಥುರಾದ ಗಲಾಟೆ ಇದೆಯಲ್ಲ, ಅದು ಸ್ಥಳೀಯವಾಗಿ ಕೂತು ಪರಿಹರಿಸಬಹುದಾದಂಥ ಕಾನೂನಿದೆ. ಗ್ಯಾರಂಟಿ ಯೋಜನೆಯಿಂದ ನಷ್ಟ ಆಗಿದೆ, ಲಾಭ ಆಗಿದೆ, ದಯವಿಟ್ಟು ಹೇಳಿ. Dawood Ibrahim most wanted criminal ಯಾವಾಗಾದ ಅಂದ್ರೆ ಇಲ್ಲಿ ತನಕ ಭಾರತ ದೇಶದಲ್ಲಿ ಓರ್ವ ದಲಿತ ಪ್ರಧಾನಿಯಾದಂಥ ಇತಿಹಾಸವೇ ಇಲ್ಲ.
ರಿಪಬ್ಲಿಕ್ ವರ್ಲ್ಡ್ ಆಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಅನ್ನ ಪರಿಚಯ ಮಾಡ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ರಿಪಬ್ಲಿಕ್ ವರ್ಲ್ಡ್ ಅಪ್ಲಿಕೇಶನ್ ಈಗ ಲೈವ್ ಆಗಿದೆ. ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆಪಲ್ ಆಪ್ ಸ್ಟೋರ್ ಎರಡರಲ್ಲೂ ಲಭ್ಯವಿದೆ. ಈಗಲೇ ಡೌನ್ಲೋಡ್ ಮಾಡಿ.